ನಮಸ್ಕಾರ ಅಸ್ತ್ರ ನ್ಯೂಸ್ ವೀಕ್ಷಕರಿಗೆ. ಇವತ್ತು ಅಸ್ತ್ರ ನ್ಯೂಸ್ನ ಉದ್ಘಾಟನಾ ಸಮಾರಂಭಕ್ಕೆ ತುಂಬ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂಥ ನಮ್ಮ ಅಮೃತ್ ಗೌಡ ಅವರು ಕಾಂಗ್ರೆಸ್ ಲೀಡರ್ ಕೂಡ ಆಗಿದ್ದಾರೆ. ಹಾಗೆ ಸಮಾಜ ಸೇವೆಯಲ್ಲಿ ಹಲವಾರು ಕಾರ್ಯಕ್ರಮಗಳು ಮಾಡಿ ತುಂಬ ಹೆಸರುವಾಸಿಯಾಗಿರುವಂಥ ಅಮೃತ್ ಗೌಡ ಅವರವರ ಮೊದಲ ವಿಶಸ್ನ ನಮ್ಮ ಅಸ್ತ್ರ ನ್ಯೂಸ್ಗೆ ತಗೊಳ್ಳೋಣ. ನಮಸ್ಕಾರ ಅಮೃತ್ ಗೌಡ ಸರ್.
ನಮಸ್ತೆ
ಸರ್. ಇವತ್ತು ಅಸ್ತ್ರ ನ್ಯೂಸ್ ಉದ್ಘಾಟನೆ ಹಾಗೆ 75ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು ನಿಮಗೆ. ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್ ಈ ಇವತ್ತು?
ಮೊದಲನೇದಾಗಿ 75ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಸಮಸ್ತ ಭಾರತೀಯರಿಗೂ ಶುಭವನ್ನು ಕೋರ್ತಾ, ಇವತ್ತಿನ ದಿನ ಏನು ಈ 75ನೇ ಸ್ವಾತಂತ್ರ್ಯ ಮಹೋತ್ಸವ ಕಾರ್ಯಕ್ರಮದಲ್ಲಿ ಇವತ್ತು ನೀವು ವಿಶೇಷವಾಗಿ ಒಂದು ಅಸ್ತ್ರ ಅಂತ ಒಂದು ನ್ಯೂಸ್ ಚಾನಲ್ನ ಬಿಡುಗಡೆ ಮಾಡ್ತಾಯಿದ್ದೀರಾ. ನಿಜವಾಗೂ ಸಹ ಇದು ಒಳ್ಳೆಯ ಬೆಳವಣಿಗೆ. ನಿಮ್ಮ ಈ ಒಂದು ನ್ಯೂಸ್ ಚಾನಲ್ಲು ಬಡವರ ಪರ, ಸಮಾಜದ ಶೋಷಿತ ವರ್ಗದವರ ಪರ, ದಲಿತರ ಪರ, ಸಮಾಜದಲ್ಲಿ ಶೋಷಣೆಗೆ ಒಳಗಾಗೋರ ಪರ ನಿಂತ್ಕೋಬೇಕು ಅನ್ನೋದು ನನ್ನ ಆಸರೆ. ಹಾಗಾಗಿ ನಿಮ್ಮ ಈ ಒಂದು ಅಸ್ತ್ರ ನ್ಯೂಸ್ ಚಾನಲ್ಗೆ ಎಲ್ಲ ರೀತಿಯ ಸಹಕಾರ ನಮ್ಮ ಕಡೆಯಿಂದ ನಿಮಗೆ ಸಿಗುತ್ತೆ. ಒಳ್ಳೆಯದಾಗಲಿ, ಮುಂದಿನ ದಿನಗಳಲ್ಲಿ ಸಹ ನೀವು ದೊಡ್ಡ ಮಟ್ಟದಲ್ಲಿ ಬೆಳೀಲಿ ಅಂತ ನಾನು ನಿಮಗೆ ಶುಭ ಕೋರ್ತೀನಿ.
ಖಂಡಿತ ಸರ್. ಈಗ ನೀವು ವಿಶ್ ಮಾಡಿದ್ರಿ, ಅಸ್ತ್ರ ನ್ಯೂಸ್ ಅನ್ನೋದು ಹೇಳಿದ್ರಿ. ನಿಮ್ಮ ಪ್ರಕಾರ ನ್ಯೂಸ್ ಚಾನೆಲ್ಗಳು ಯಾವ ರೀತಿಯಾದ ನ್ಯೂಸ್ಗಳನ್ನ ಕೊಡಬೇಕು?
ಇವತ್ತಿನ ದಿನ ಗೊತ್ತಿರೋ ಹಾಗೆ ಇವತ್ತಿನ ದಿನ ಯಾವ ಪರಿಸ್ಥಿತಿ ಇದೆ ಅಂದರೆ, ಇವತ್ತು ನ್ಯೂಸ್ ಚಾನಲ್ಗಳು ಎಲ್ಲೋ ಒಂದು ಕಡೆ ಕೇವಲ ಒಂದೇ ಒಂದು ಯಾವುದೋ ಒಂದು ಪಕ್ಷಗಳಿಗೆ ಸೀಮಿತ ಆಗಿರುವಂಥ ನ್ಯೂಸ್ ಚಾನಲ್ಗಳಾಗಿದೆ. ಹಾಗಾಗಿ ದಯವಿಟ್ಟು ಇವತ್ತಿನ ದಿನ ಎಲ್ಲ ಧರ್ಮ, ಜಾತಿಯ ಜನಾಂಗ ಒಟ್ಟಿಗೆ ಹೋಗಬೇಕಾದ್ರೆ, ನಿಜ ರೂಪ ತೋರಿಸ್ಬೇಕಾದ್ರೆ ಬಹುಮುಖ್ಯವಾದ ಪಾತ್ರ ಮಾಧ್ಯಮದ ಪಾತ್ರ ಆಗಿರುತ್ತೆ. ಹಾಗಾಗಿ ಎಲ್ಲೋ ಎಲ್ಲರೂ ಅಂತ ಹೇಳ್ತಿಲ್ಲ, ಕೆಲವಷ್ಟು ಮಾಧ್ಯಮಗಳು ಇವತ್ತು ಒಂದು ಪಕ್ಷಕ್ಕೆ ಸೀಮಿತ ಆಗಿದ್ದಾರೆ. ಅದು ತಪ್ಪು. ಯಾಕೆಂದರೆ ಈ ಸಮಾಜದಲ್ಲಿ ಬಾಳಬೇಕು, ಬದುಕಬೇಕು ಅಂದರೆ ಎಲ್ರಿಗೂ ಸಹ ಹಕ್ಕಿದೆ. ಹಾಗಾಗಿ ಎಲ್ಲರನ್ನೂ ಜೊತೆಲಿ ಕರ್ಕೊಂಡು ಹೋಗುವಂಥ ಒಂದು ಸತ್ಯಾಂಶಗಳನ್ನ ಈ ಮಾಧ್ಯಮದ ಮುಖಾಂತರ ಜನಗಳಿಗೆ ತೋರಿಸ್ಬೇಕು. ಯಾಕೆಂದರೆ ಮುಗ್ಧ ಜನರು ಎಲ್ಲೋ ಒಂದು ಕಡೆ ಮನೇಲಿ ಕುಂತ್ಕೊಂಡು ನೀವು ತೋರಿಸ್ತಕ್ಕಂಥ ವಿಚಾರಗಳನ್ನೇ ಅವ್ರು ನಂಬತಕ್ಕಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಹಾಗಾಗಿ ನಿಮ್ಮ ಪಾತ್ರ ಈ ಸಮಾಜದ ಒಳಿವಿಗಾಗಿ ತುಂಬ ಬಹುಮುಖ್ಯವಾದ ಪಾತ್ರ ಆಗಿರ್ತದೆ. ಹಾಗಾಗಿ ನಿಮ್ಮ ಕರ್ತವ್ಯ ತುಂಬ ಹೆಚ್ಚಿನ ಜವಾಬ್ದಾರಿ ಆಗಿರುತ್ತೆ. ಹಾಗಾಗಿ ನೀವು ತೋರಿಸ್ತಕ್ಕಂಥ ನೈಜ ಕಥೆಗಳನ್ನ, ನೈಜ ಸುದ್ದಿಗಳನ್ನ ಕೊಟ್ಟಷ್ಟು ಜನಗಳಿಗೆ ಒಳ್ಳೆಯದಾಗುತ್ತೆ, ಈ ಸಮಾಜ ಸುಖವಾಗಿರುತ್ತೆ ಅಂತ ಹೇಳಲಿಕ್ಕೆ ಬಯಸ್ತೀನಿ.